ನಮಸ್ಕಾರ, ಕನ್ನಡ ಡಿವಿ ನ್ಯೂಸ್ ವಿಜಯಪುರ್. ನಾನು ಶಂಕರ್ ತುಂಟಾಪುರ್.
ಮೋದಿಯವರು ಭಾಷಣ ಮಾಡಿ ನಾನು ಹೇಳಿದ್ರೆ ಎಲ್ಲವೂ ಕೂಡ ಕ್ಲಿಪ್ಪಿಂಗ್ಸ್ ಬಂದಿದ್ದಾವೆ. ನಾನು ಹೇಳ್ತೀನಂತಲ್ಲ, ಅಥವಾ ನಾವು ಯಾರು ಹೇಳ್ತೀವಂತಲ್ಲ, ಎಲ್ಲವೂ ಕೂಡ ಮೋದಿಯವರ ಭಾಷಣಗಳನ್ನ ತಗೊಂಡು ನೋಡಿದ್ವಿ. ಬೇಕಾದ್ರೆ ಶೇರ್ ಮಾಡಿದ್ರೆ ಶೇರ್ ಮಾಡ್ತೀನಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಭಾಷಣ ಕೂಡ. ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಉದ್ಯೋಗ ಸಿಗ್ಬೇಕಾಗಿತ್ತು, ಉದ್ಯೋಗ ಸಿಗ್ಲಿಲ್ಲ. ಉಲ್ಟಾ ತಪ್ಪು ನಿರ್ಣಯ ತಗೊಂಡು ಇವತ್ತು ಆ, ನಮ್ಮ ನೋಟ್ ಬ್ಯಾನ್ ಮಾಡುವಂತ ನಿರ್ಣಯ ಮಾಡಿದ್ರು. ನೋಟ್ ಅಮ ಅದು ಅಮಾನ್ಯ ಮಾಡುವಂತ ತಗೊಂಡು ನೋಟ್ ಬ್ಯಾನ್ ಅಲ್ಲಿ ಮೊನ್ನೆ ನಮ್ಮ ಸುಪ್ರೀಂ ಕೋರ್ಟ್ ಜಸ್ಟಿಸ್ ನಾಗರತ್ನಂ ಅವರು ಹೇಳಿದ್ರು, ತೊಂಬತ್ತ ಎಂಟು ಪರ್ಸೆಂಟ್ ಎಲ್ಲ ಹಣ ವಾಪಸ್ ಬಂದ್ಬಿಟ್ಟಿದೆ. ಇದು ಬ್ಲ್ಯಾಕ್ ಮನಿ, ಆ ಕಪ್ಪು ಹಣವನ್ನ ಕಂಡುಹಿಡಿಯುವುದಲ್ಲ, ಕಪ್ಪು ಹಣವನ್ನ ವೈಟ್ ಮಾಡ್ಲಿಕ್ಕೆ ಮಾಡಿದಂತ ಯೋಜನೆ ಅಂತ ಹೇಳಿ ನಮ್ಮ ರಾಜ್ಯದವರೇ ಆದಂತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದಂತ ಶ್ರೀಮತಿ ನಾಗರತ್ನ ಅವರು ಕೂಡ ಹೇಳಿದ್ದಾರೆ. ಯಾವುದು ಕೂಡ ಆಗಿಲ್ಲ. ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಹೇಳಿ ಅದನ್ನು ಕೂಡ ಆಗಿಲ್ಲ. ರೈತರು ಹೋರಾಟ ಮಾಡ್ತಾ ಇದ್ದಾರೆ ಅಲ್ಲಿ ದೆಹಲಿಯಲ್ಲಿ, ಅವ್ರ ಮೇಲೆ ಅವ್ರನ್ನ ಹತ್ತಿಕ್ಕುವಂತ ಪ್ರಯತ್ನ ಇವತ್ತು ವಾಟರ್ ವಾಟರ್ ಪಂಪ್ಸ್ಗಳನ್ನು ಬಳಸಿಕೊಂಡು ಲಾಠಿ ಚಾರ್ಜ್ ಮಾಡುವ ಮೂಲಕ ರೈತರ ಮೇಲೆ ಇವತ್ತು ಅವ್ರನ್ನ ಬಂಧನ ಮಾಡುವಂತದ್ದು ಇವೆಲ್ಲ ಕೂಡ ರೈತರ ಮೇಲೆ ಕೂಡ ಯಾವುದನ್ನು ಕೂಡ ಅವತ್ತು ಸರ್ ಅಚ್ಚೇ ದಿನ ಬಂದಿಲ್ಲ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅದನ್ನು ಕೂಡ ಬಂದಿಲ್ಲ. ಧರ್ಮದ ಹೆಸರ ಮೇಲೆ ವಿಭಜನೆ ಮಾಡುವಂತ ರಾಜಕಾರಣ ಇವತ್ತು ನಡೀತಾ ಇದೆ. ನಿನ್ನೆನೂ ಕೂಡ ಮೋದಿ ಅವರು ಸ್ಟೇಟ್ಮೆಂಟ್ ನೋಡಿದ್ವಿ ನಾವು. ಅದೇ ರೀತಿ ನಾನು ಬಹಳ ಪ್ರಾಮಾಣಿಕ, ಭ್ರಷ್ಟಾಚಾರವನ್ನು ಯಾವ್ದು ಸಹ ನಾವು ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳಿದ್ರು. ಆದ್ರೆ ನಮ್ಗೆ ಗೊತ್ತಿದೆ, ಬಹಳ ಜನ ನಂಬಿದ್ರು ಅದನ್ನ. ಮೊನ್ನೆ ಒಂದು ತಿಂಗಳವರೆಗೆ ಆ ಇವರ ರಾಷ್ಟ್ರನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾವು ಎನ್ ಆರ್ I ಹೋದಾಗ ಎಲ್ಲ ಮೋದಿ ಪ್ರಾಮಾಣಿಕ ಅಂತ ಹೇಳಿ ಕೂಡ ಆರ್ಗ್ಯುಮೆಂಟ್ ಮಾಡ್ತಾ ಇದ್ರು ದೇಶದಲ್ಲಿ ಕೂಡ. ಆದ್ರೆ ಇದು ಎಲೆಕ್ಟ್ರಲ್ ಬಾಂಡ್ಸ್ ನೋಡಿದೀನಿ ಮೊನ್ನೆ, ಚುನಾವಣಾ ಬಾಂಡ್, ಅದನ್ನ ಗೌಪ್ಯತೆ ಇವರೇ ಹಿಂದೆ ಹೇಳ್ತಿದ್ರು ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಕಪ್ಪು ಹಣ ಅಂತ ಹೇಳಿ. ಚುನಾವಣಾ ಚುನಾವಣಾ ಬಾಂಡ್ ಅದಕ್ಕೆ ಸೀಕ್ರಸಿ ಇದನ್ನು ಮಾಡಿದ್ರು, ಗೌಪ್ಯತೆ ಇರ್ಬೇಕು ಅದಕ್ಕೆ ಅಂತ, ಯಾರು ಕೊಟ್ಟಿದಾರೆ, ಎಷ್ಟು ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ ಅಂತ ಗೊತ್ತಾಗಬಾರ್ದು ಅಂತ ಹೇಳಿ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ನಮ್ಮ ಚಂದ್ರಚೂಡ್ ಅವರು ಇದು ಆ, ಪ್ರಜಾಸತ್ತಾತ್ಮಕ ವಿರುದ್ಧದೆ, ಟ್ರಾನ್ಸ್ಪರೆನ್ಸಿ ವಿರುದ್ಧದೆ ಅಂತೇಳಿ ಅದನ್ನು ಆದೇಶ ಮಾಡಿ ಅದನ್ನು ಕೊಡು ಅಂತ ಹೇಳಿದಾಗ ಅದನ್ನು ಕೂಡ ಬಹಳಷ್ಟು ಆ, ಆ, ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರು. ಮಾಹಿತಿ ಕೊಡ್ಬೇಕಾದ್ರೆ ಸಮಯ ಬೇಕಾಗ್ತದೆ, ಚುನಾವಣೆ ದಾಟಿಸ್ಬೇಕಾಗಿತ್ತು, ನೆಪವಾಟಿ ಅದನ್ನು ಮುಂದೂಡಬೇಕಾಗಿತ್ತು. ಆದ್ರೂ ಕೂಡ ಅವರ ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಅವರ ನೇತೃತ್ವದ ತಂಡ ಇವತ್ತು ಬಹಳ ಖಡಕ್ ಆಗಿ ಇವತ್ತು ಅವ್ರಿಗೆ ಎಸ್ ಬಿ I warn ಮಾಡಿದ ಮೇಲೆ ಅವ್ರು ಕೊಟ್ಟಿದ್ದಾರೆ. ಈಗ ಏನಾಗಿದೆ ಅಂದ್ರೆ ಮೋದಿಯವರ ಮುಖವಾಡ ಕಳಚಿ ಬಿದ್ದಿದೆ, ಇವರ ಪ್ರಾಮಾಣಿಕತೆಯ ಮುಖವಾಡ ಕಳಚಿ ಬಿದ್ದಿದೆ. ಒಂದ್ ಕಡೆ I T raid ಆಗ್ತದೆ, ಇಲ್ಲಿ ಹಣ ಜಮಾ ಆಗ್ತದೆ ಎಲೆಕ್ಟ್ರಿಕಲ್ ಬಾಂಡ್.
ಪ್ರೊಫೆಸರ್ ರಾಜು ಅಲ್ಗೂರ್ ಅವರು ಹಾಕೊಂಡಿದ್ದಾರೆ. ಅವರಿಗೆ ಸಮಸ್ತ ಸಮಾಜದ ಪರವಾಗಿ ಮುಂಚಿತವಾಗಿ ಅಭಿನಂದಿಸಿ ನಮ್ಮ ಭವಿಷ್ಯತ್ತಿನ ವಿಜಯಪುರದ ಸಂಸದರು ಅಂತ ಹೇಳಕ್ಕೆ ನಾನು ನಾನು ಇಚ್ಛೆ ಪಡ್ತೇನೆ. ಈ ಅವಕಾಶ ನೀಡಿದಂತಹ ಎಲ್ಲ ಹಿರಿಯರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆ ವಂದನೆ ಸಲ್ಲಿಸ್ತಾ, ನಾನು ಭಾರತೀಯ ಜನ ಜನತಾ ಪಕ್ಷದಿಂದ ರಾಷ್ಟ್ರೀಯ ಭಾರತೀಯ ಕಾಂಗ್ರೆಸ್ಸಿಗೆ ನಾನು ಸೇರಿ ಅಂತ ಹೇಳಕ್ಕೆ ನಾನು ಸಂತೋಷದಿಂದ ಇವತ್ತು ಪ್ರಕಟ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.